ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Vinayak Naik. ಈ ಒಂದು ವಿಡಿಯೋದಲ್ಲಿ eprocurement Karnataka portal version 2ದಲ್ಲಿ ಟೆಂಡರನ್ನು ಯಾವ ರೀತಿ ಸಬ್ಮಿಟ್ ಮಾಡೋದು, ಅದಕ್ಕೆ ಡಾಕ್ಯುಮೆಂಟ್ಸ್ ಹೇಗೆ ಅಪ್ಲೋಡ್ ಮಾಡೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡುವಂಥದ್ದು. ಇನ್ನೂ ಯಾರು ಕೂಡ ಈ ಚಾನಲ್ಗೆ subscribe ಮಾಡಿಲ್ಲ ಅಂದರೆ subscribe ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಮಾಹಿತಿಯನ್ನು ಸ್ಟಾರ್ಟ್ ಮಾಡೋಣ.
ಇವಾಗ ನಾನು KPP ಪೋರ್ಟಲನ್ನು ಓಪನ್ ಮಾಡಿದ್ದೀನಿ. ಅಂದರೆ ನನ್ನ ಲಾಗಿನ್ IDಯಿಂದ ಲಾಗಿನ್ ಆಗಿದ್ದೀನಿ. ಸೊ ಇದರಲ್ಲಿ ಟೆಂಡರ್ ಮ್ಯಾನೇಜ್ಮೆಂಟ್, ಆಕ್ಷನ್ ಮ್ಯಾನೇಜ್ಮೆಂಟ್ ಅಂತ ಆಪ್ಷನ್ಸ್ ಇದೆ. ಸೊ ನಾನು ಇವಾಗ ಟೆಂಡರ್ ಮ್ಯಾನೇಜ್ಮೆಂಟನ್ನು ಕ್ಲಿಕ್ ಮಾಡ್ತೀನಿ. ಟೆಂಡರ್ ಮ್ಯಾನೇಜ್ಮೆಂಟನ್ನು ಕ್ಲಿಕ್ ಮಾಡಿದ ತಕ್ಷಣ ನಮಗೆ ನ್ಯೂ ವಿಂಡೋ ಬರುತ್ತೆ. ಈ ನ್ಯೂ ವಿಂಡೋದಲ್ಲಿ my bids, my LOI, search tenders ಅಂತ ಇರುತ್ತೆ. ಸೊ ನಾನು ಸರ್ಚ್ ಟೆಂಡರ್ಸಿಗೆ ಬಂದುಬಿಟ್ಟು ವರ್ಕ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ರೆಗ್ಯುಲರ್ ಟೆಂಡರ್ಸಿಗೆ ಬರ್ತೀನಿ. ಅಂದರೆ ಇಲ್ಲಿ ವರ್ಕ್ಸ್ ಯಾವ್ಯಾವ್ದು ಇದೆಯಲ್ಲ, ಸೊ ಪ್ರತಿಯೊಂದು ಕೂಡ ಇದರಲ್ಲಿ ನಿಮಗೆ ಶೋ ಆಗ್ತಾ ಇದೆ. ಸೊ ಇದರಲ್ಲಿ ನೀವು ನೋಡ್ತಾ ಇರುವಂಥದ್ದು ಇಲ್ಲಿ ಎಲ್ಲ ಸೇಮ್ ಇದೆಲ್ಲ, ಮತ್ತು ಎಕ್ಸ್ಪ್ಲನೇಷನ್ ಏನು ಬೇಡ. ಇದೆಲ್ಲ ಆಲ್ಮೋಸ್ಟ್ ಎಲ್ಲ tenders ವರ್ಕ್ಸಲ್ಲಿ ಬಂದಿರೋದು ಪ್ರತಿಯೊಂದು ಇದರಲ್ಲಿ ಇದೆ. ಸೊ ಇವಾಗ ನಾನು ಸೆಕೆಂಡ್ ಒನ್ ಇರುವಂಥದ್ದನ್ನು ನಾನು ಈಗ ಸೆಲೆಕ್ಟ್ ಮಾಡ್ಕೊತೀನಿ. ಇಲ್ಲಿ ನೋಡ್ಬೋದು ಮೂರು ಆಪ್ಷನ್ಸ್ ಇದೆ: ವ್ಯೂ ನೋಟಿಸ್ ಇನ್ವೈಟಿಂಗ್ ಟೆಂಡರ್, ಆಮೇಲೆ ಡೌನ್ಲೋಡ್ ನೋಟಿಸ್ ಟೆಂಡರ್, ಆಮೇಲೆ submit for the bid of this tender ಅಂತ ಇದೆ. ಸೊ ನಾನು ಮೂರನೇ ಆಪ್ಷನನ್ನು ಸೆಲೆಕ್ಟ್ ಮಾಡ್ತೀನಿ. ಸೊ ಮೂರನೇ ಆಪ್ಷನನ್ನು ನಾನು ಕ್ಲಿಕ್ ಮಾಡಿದ ತಕ್ಷಣ ಬಿಡ್ ಸಬ್ಮಿಷನ್ದು ಸಮರಿ ಬರುತ್ತೆ ನಮಗೆ. ಅಂದರೆ ಏನೇನು ಡಾಕ್ಯುಮೆಂಟ್ಸ್ ಇದೆ ಎಲ್ಲ ಬರುತ್ತೆ. ಸೊ ಅಂದರೆ tender processing fee, EMD, general conditions of eligibility, technical qualification criteria, upload bid document, ಅದೇ ರೀತಿ item wise bid, financial offer, ಆಮೇಲೆ ಡಿಕ್ಲರೇಷನ್ ಅಂತ ಇರುತ್ತೆ. ಇವಾಗ ನೋಡಿ, ಇಲ್ಲಿ ಡಿಕ್ಲರೇಷನ್ ಮಾಡೋಕ್ಕೆ ಆಗಲ್ಲ ಫಸ್ಟಿಗೆ. ಸೊ ನಾನು ಮೊದಲು ಹೆಂಗೆ ಮಾಡ್ತೀವಿ, ಫಸ್ಟಿಗೆ ಡಿಕ್ಲರೇಷನ್ ಮಾಡ್ತಿದ್ವಿ, ನಡೀತಿತ್ತು. ಸೊ ಇವಾಗ ಆ ಥರ ಮಾಡೋಕ್ಕಾಗಲ್ಲ. ನೀವು ಫಸ್ಟಿಗೆ ಮೇಲ್ಗಡೆಯಿಂದ ಎಲ್ಲವನ್ನು ಕ್ಲಿಯರ್ ಮಾಡ್ಕೊತ ಬರಬೇಕು. ಇವಾಗ ನಾನು ಜನರಲ್ ಕಂಡೀಷನ್ಸ್ ಆಫ್ ಎಲಿಜಿಬಿಲಿಟಿಯನ್ನು ಕ್ಲಿಕ್ ಮಾಡಿದ್ದೀನಿ. ಸೊ ಇದು ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿದೆ, ಇದರಲ್ಲಿ ಮತ್ತೇನು ಹೆಚ್ಚಿಗೆ ಹೇಳುವಂಥದ್ದೇನಿಲ್ಲ. ಸೊ ಇದರಲ್ಲಿ ಎಲ್ಲವನ್ನು ಕೂಡ ನೀವು ಎಸ್ ಅಂತ ಕ್ಲಿಕ್ ಮಾಡಿಕೊಂಡು ಸೇವ್ ಆ್ಯಂಡ್ ಕಂಟಿನ್ಯೂವನ್ನು ಕೊಡಬೇಕು. ಇವಾಗ ನಾನು ಎಸ್ ಅಂತ ಎಲ್ಲವನ್ನು ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂವನ್ನು ಕೊಟ್ಟಿದ್ದೀನಿ. ಇವಾಗ ಜನರಲ್ ಕಂಡೀಷನ್ಸ್ ಆಫ್ ಎಲಿಜಿಬಿಲಿಟಿ ಇವಾಗ ಕಂಪ್ಲೀಟ್ ಆಗಿದೆ, ಗ್ರೀನ್ ಟಿಕ್ ಕೂಡ ಬಂದಿದೆ. ಆಮೇಲೆ ಟೆಕ್ನಿಕಲ್ ಕ್ವಾಲಿಫಿಕೇಷನ್ ಕ್ರೈಟೀರಿಯಾ ಅಂತ ಇದೆ. ಸೊ ಇದರಲ್ಲಿ ನಾನು ಫಸ್ಟ್ ಪ್ರತಿಯೊಂದನ್ನು ಇದರಲ್ಲಿ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಬೇಕು. ಸೊ ನೋಡಿ, ಫಸ್ಟ್ ಆಪ್ಷನ್ ಇದೆ ಟರ್ನ್ ಓವರು, ಸಬ್ಮಿಟ್ ಕ್ರೈಟೀರಿಯಾ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಕು. ಸೊ ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಮಗೆ ನೆಕ್ಸ್ಟ್ ಆಪ್ಷನ್ಸು ಬರುತ್ತೆ. ಸೊ ಇಲ್ಲಿ ಇನ್ನೊಂದು ಬರುತ್ತೆ, ಇದರಲ್ಲಿ ನೀವು ಎಸ್ ಆರ್ ನೋ ಅಂತ ಇರುತ್ತೆ, ಕಾಂಪ್ಲಿಯನ್ಸು. ಸೊ ಇದನ್ನು ಎಸ್ ಅಂತ ಫಸ್ಟ್ ಕ್ಲಿಕ್ ಮಾಡ್ಕೊಳ್ಬೇಕು. ಎಲ್ಲವನ್ನು ಕೂಡ ನೀವು ಎಸ್ ಅಂತ ಕ್ಲಿಕ್ ಮಾಡಿದಾಗ ನಿಮ್ಗೆ ಆಮೇಲೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದು ಇಲ್ಲಿ ಕೇಳುತ್ತೆ. ಸೊ ಇವಾಗ ಇಲ್ಲಿ ನೀವು ನೋಡ್ತಾ ಇರೋದು ಡಾಕ್ಯುಮೆಂಟ್ಸ್ ಕೇಳುತ್ತೆ, ಡ್ರಾಪ್ your file ಅಂತ ಇರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿ ನಿಮ್ಮಲ್ಲಿರುವ ಡಾಕ್ಯುಮೆಂಟ್ಸನ್ನು ಅಲ್ಲಿ ಕ್ಲಿಕ್ ಮಾಡಿ ಅಪ್ಲೋಡನ್ನು ಕೊಡುವಂಥದ್ದು. ಸೊ ಇದೇ ರೀತಿ ಎರಡನೇ ಆಪ್ಷನ್ನು ಇನ್ನೇನು ಕೇಳಿರುತ್ತೆ, ಸೆಕೆಂಡ್ ಆಪ್ಷನ್ ಏನು ಕೇಳಿದೆ, prime contractor tender should have satisfactory completed work done certificate ಅಂತ ಕೇಳಿದ್ದಾರೆ. ಸೊ ಇದನ್ನು ಕಾಂಪ್ಲಿಯನ್ಸ್ ಎಸ್ ಅನ್ನು ಕ್ಲಿಕ್ ಮಾಡಬೇಕು. ಅದಾದ ನಂತರ ನೆಕ್ಸ್ಟ್ ಡ್ರಾಪ್ your file browse ಅಂತ ಇದೆ. ಸೊ ಅದನ್ನು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಫೈಲನ್ನು ಅಪ್ಲೋಡ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂವನ್ನು ಕೊಡುವಂಥದ್ದು. ಸೊ ಇದಕ್ಕೆ ಮತ್ತು ಪ್ರೀವಿಯಸ್ ವರ್ಷನ್ 1 ಇದೆಯಲ್ಲ eprocurement portal, ಅದರಲ್ಲಿ ಏನೂ ಡಿಫ್ರೆನ್ಸಸ್ ಜಾಸ್ತಿ ಇಲ್ಲ. ಕೆಲವೊಂದು ಗ್ರಾಫಿಕ್ಸ್ ಚೇಂಜ್ ಮಾಡಿದ್ದಾರೆ ಬಿಟ್ಟರೆ ಮಿಕ್ಕಿದ ಎಲ್ಲವೂ ಕೂಡ ಸೇಮ್ ಇರುತ್ತೆ. ಓಕೆನಾ? ಇವಾಗ ನೀವು ನೋಡ್ಬೋದು ಇಲ್ಲಿ ಪ್ರತಿಯೊಂದನ್ನು ಕೂಡ ನೀವು ಎಸ್ ಅಂತ ಕ್ಲಿಕ್ ಮಾಡೋದು ಕಾಂಪ್ಲಿಯನ್ಸು, ಅದಾದ ನಂತರ ನೆಕ್ಸ್ಟು ಡ್ರಾಪ್ your file ಅಂತ ಇರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡುವಂಥದ್ದು. ಈಗ ನೋಡಿ, ನಾನು ವರ್ಡನ್ನನ್ನು ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಫೈಲ್ ಸೆಲೆಕ್ಟ್ ಆಗೋದನ್ನು ನಾನು ಡಿಲೀಟ್ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ಅದು ಎಲ್ಲವೂ ಕೂಡ ನಿಮ್ಗೆ ಇಲ್ಲಿ ಶೋ ಆದರೆ ವಿಡಿಯೋ ಲೆಂದಿ ಆಗುತ್ತೆ. ಅದೇ ಕಾರಣಕ್ಕೆ ಅವೆಲ್ಲವನ್ನು ನಾನು ಎಡಿಟ್ ಮಾಡಿ ತೆಗೆದಿದ್ದೀನಿ. ಈಗ ನೋಡಿ, work done certificate 2 to 3 times ಕೂಡ ಕೇಳ್ತಾರೆ. ಸೊ ಅದನ್ನೆಲ್ಲ ಕೂಡ ನೀವು ಡ್ರಾಪ್ ಫೈಲನ್ನು ಕ್ಲಿಕ್ ಮಾಡಿ ಅಲ್ಲಿಂದ ಅಪ್ಲೋಡ್ ಮಾಡುವಂಥದ್ದು. ಸೊ ಇದರಲ್ಲಿ ಎಲ್ಲವೂ ಕೂಡ ನಿಮ್ಮದು ಪ್ರೀವಿಯಸ್ ವರ್ಷನ್ ಥರನೇ ಇದೆ, ಏನೂ ಚೇಂಜಸ್ ಇಲ್ಲ. ಬಟ್ ನಿಮ್ಗೆ ಗ್ರಾಫಿಕ್ಸು ಹೊಸ ಥರ ಕಾಣುತ್ತೆ ಬಿಟ್ಟರೆ ಮತ್ತೇನು ಚೇಂಜಸ್ ಇಲ್ಲ. ಈಗ ನೋಡಿ, ನೀವು ಪ್ರತಿಯೊಂದು ಕೂಡ ನೀವು ಇಲ್ಲಿ ನಾನು ಮಾಡ್ದಾಗೆ ಮಾಡಿ ಈಗ ಡ್ರಾಪ್ ಫೈಲ್ ಮಾಡಿ ಅಪ್ಲೋಡ್ ಮಾಡುವಂಥದ್ದು. ಬಟ್ ಒನ್ ಥಿಂಗ್, ಈ ವರ್ಷನಲ್ಲಿ ನೀವು ಡಾಕ್ಯುಮೆಂಟ್ಸನ್ನು ಅಪ್ಲೋಡನ್ನು ಮಾಡಿದಾಗ ತುಂಬ ಬೇಗ ಅದು ಅಪ್ಲೋಡ್ ಆಗುತ್ತೆ. ಯಾವುದೇ ರೀತಿ ಅಂತ ನಿಮಗೆ ಎರರ್ ಬರಲ್ಲ. ಯಾಕಂದರೆ ಪ್ರೀವಿಯಸ್ ವರ್ಷನಲ್ಲಿ ಅದು ಕೆಲವೊಂದು ಫಾರ್ಮೆಟ್ಸಲ್ಲೇ ಇರಬೇಕು ಅಂತ ಅವ್ರದ್ದು ಕಂಡೀಷನ್ಸ್ ಇತ್ತು. ಸೊ ಇದರಲ್ಲಿ ಆ ಥರ ಏನೂ ಇಲ್ಲ. ನೀವು ಏನು ಹಾಕಿರ್ತೀರಲ್ಲ ಡಾಕ್ಯುಮೆಂಟ್ಸು ಎಲ್ಲವನ್ನೂ ಕೂಡ ತುಂಬ ಬೇಗನೆ ತೊಗೊಂಡು ಅದು ಅಪ್ಲೋಡ್ ಮಾಡುತ್ತೆ. ಅದೊಂದು ಮೇಜರ್ ಅಡ್ವಾಂಟೇಜ್ ಅಂತ ಹೇಳ್ಬೋದು ಈ ವರ್ಷನಲ್ಲಿ. ಇವಾಗ ನೀವು ನೋಡ್ತಾ ಇದ್ದೀರಾ, ನಾನು ಪ್ರತಿಯೊಂದು ಡಾಕ್ಯುಮೆಂಟ್ಸನ್ನು ಇಲ್ಲಿ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ಈಗ ನೀವು ನೋಡ್ಬೋದು, ಜಸ್ಟ್ ಒಂದು ರೌಂಡ್ ತಿರುಗುವಷ್ಟರಲ್ಲೇ ಅದು ಡೈರೆಕ್ಟಾಗಿ ಅಪ್ಲೋಡ್ ಆಗ್ತಾ ಇದೆ. ಯಾವುದೇ ರೀತಿಯಂಥ ಡಿಲೇ ಇದರಲ್ಲಿ ಬರಲ್ಲ. ಅದೇ ರೀತಿ ಇನ್ನು ನೆಕ್ಸ್ಟ್ ಆಪ್ಷನ್ಸ್ ಏನಿದೆ, ನಾಟ್ ಅಪ್ಲಿಕೇಬಲ್ಸ್ ಅಂತ ಏನು ನಿಮಗೆ ಶೋ ಆಗ್ತಾ ಇರುವಂಥದ್ದು ಉಂಟಲ್ಲ, ಸೊ ಅವನ್ನೆಲ್ಲ ನೀವು ಕಾಂಪ್ಲಿಯನ್ಸನ್ನು ನೋ ಅಂತ ಕ್ಲಿಕ್ ಮಾಡಬೇಕು. ಸೊ ಅದನ್ನು ನೋ ಅಂತ ಕ್ಲಿಕ್ ಮಾಡು ಕೂಡ ನೀವು ಅದನ್ನು ಕಂಟಿನ್ಯೂವನ್ನು ಮಾಡ್ಬೋದು. ಎಸ್ ಅಂತ ಕೂಡ ನೀವು ಡಾಕ್ಯುಮೆಂಟ್ಸನ್ನು ಹಾಕಬೇಕಾಗತ್ತೆ. ಸೊ not applicable ಇರೋದನ್ನು ನೀವು ಎಲ್ಲವನ್ನು ಕೂಡ ನೋ ಅಂತ ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂವನ್ನು ಕೊಡುವಂಥದ್ದು. ಸೊ ನೀವು ಎಸ್ ಅಂತ ಕೊಡ್ತಾ ಇದ್ದರೆ ಮತ್ತು ಅಲ್ಲಿ ಡಾಕ್ಯುಮೆಂಟ್ಸ್ ಕೇಳತ್ತೆ. ಸೊ ಅದಕ್ಕೆ not applicable ಅಂತಿದ್ದರೆ ಅದನ್ನು ನೀವು ನೋ ಅಂತ ಕ್ಲಿಕ್ ಮಾಡಿ ನೀವು ನೆಕ್ಸ್ಟ್ ಸೇವ್ ಆ್ಯಂಡ್ ಕಂಟಿನ್ಯೂವನ್ನು ಕೊಡಬೇಕು. ಸೊ ಇವೆಲ್ಲ ಆಲ್ಮೋಸ್ಟ್ ನಿಮಗೆ ಗೊತ್ತಿರುವಂಥ ಇದರಲ್ಲಿ ಮತ್ತೆ ಹೇಳುವಂಥ ಅವಶ್ಯಕತೆ ಏನೂ ಇರುವುದಿಲ್ಲ. ಸೊ ಇವಾಗ ನಾನು ಪ್ರತಿಯೊಂದನ್ನು ಕೂಡ ನಾನು ನೋ ಅಂತ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ನೀವು ಕಮೆಂಟ್ ಮಾಡ್ಬೋದು, ಸರ್ ತುಂಬ ಆಪ್ಷನ್ಸು ಕೊಟ್ಟಿದ್ದಾರೆ ನೋ not applicable ಅಂತ, ಆ ಥರ ಏನಾದರೂ ಪ್ರಾಬ್ಲಮ್ ಆಗುತ್ತಾ ನೋ ಅಂತ ಮಾಡಿದರೆ? ಆ ಥರ ಏನೂ ಪ್ರಾಬ್ಲಮ್ಸ್ ಇಲ್ಲ. ನೀವು ನೋ ಅಂತ ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂವನ್ನು ಕೊಡಿ. ಸೊ ಅದೆಲ್ಲ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪ್ರತಿಯೊಂದು ಕೂಡ ಅಲ್ಲಿ ಗ್ರೀನ್ ಟಿಕ್ ಬಂದಿರುತ್ತೆ. ಸೊ ನೀವು ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಅಪ್ಲೋಡ್ ಬಿಡ್ ಡಾಕ್ಯುಮೆಂಟ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಸೊ ಇವಾಗ ನೀವು ಪ್ರೀವಿಯಸ್ ಮಾಡಿರುವಂಥದ್ದು ಟೆಕ್ನಿಕಲ್ ಕ್ವಾಲಿಫಿಕೇಷನ್ ಕ್ರೈಟೀರಿಯಾ. ಸೊ ನೀವು ಇವಾಗ ಮಾಡ್ತಾ ಇರುವಂಥದ್ದು
ಮೇಜರ್ ಬಿಡ್ ಡಾಕ್ಯುಮೆಂಟ್ಸ್ ಆಗಿರ್ತದೆ. ಸೊ ಇದರಲ್ಲಿ ಮೇಜರ್ ಏನೇನು ಡಾಕ್ಯುಮೆಂಟ್ಸ್ ಇರುತ್ತಲ್ಲ, turn over, company registration certificate, ಅದೇ ರೀತಿ ನಿಮ್ಮದು ಬಿಡ್ ಕೆಪಾಸಿಟಿ ಕೇಳಿರ್ತಾರೆ, GST ಕೇಳಿರ್ತಾರೆ, ಪಾನ್ ಕೇಳಿರ್ತಾರೆ, ವರ್ಕ್ ಡನ್ಸು. ಸೊ ಇಂಥವು ಏನು ಮೇಜರ್ ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ಸೊ ವರ್ಕ್ ಡನ್ನಲ್ಲಿ ಕ್ವಾಂಟಿಟಿ ವೈಸು ಕೇಳಿರ್ತಾರೆ, ಫಾರ್ಮೆಟ್ 6ಅಲ್ಲಿ. ಸೊ ಅದನ್ನೆಲ್ಲ ಕೂಡ ನೀವು ಅದರಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ನಾನೆಲ್ಲವನ್ನು ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೀವು ನೋಡುವಂಥದ್ದು. ಸೊ ಎಲ್ಲವನ್ನು ಕೂಡ ಬ್ರೌಸ್ ಮಾಡಿ ಡೈರೆಕ್ಟ್ ಅಪ್ಲೋಡ್ ಕೊಟ್ಟರಾಯಿತು. ವಿತಿನ್ ಒಂದು 20 to 30 ಸೆಕೆಂಡಲ್ಲಿ ಪ್ರತಿಯೊಂದು ಕೂಡ ಇದರಲ್ಲಿ ಅಪ್ಲೋಡ್ ಆಗುತ್ತೆ. ಯಾವುದೇ ರೀತಿ ಅಂತ ನಿಮಗೆ ಡಿಲೇ ಆಗಲ್ಲ. ಯಾಕಂದರೆ ಪ್ರೀವಿಯಸ್ ವರ್ಷನ್ಸ್ ಎಲ್ಲ ನಾವು ನೋಡಿದ್ದೀವಲ್ಲ, ಯಾವುದೇ ಒಂದು ನೀವು ಅಪ್ಲೋಡ್ ಕ್ಲಿಕ್ ಮಾಡಿದಾಗ ಅದು ಕೆಲವೊಂದು ಫಾರ್ಮೆಟಿಗೆ ತುಂಬ ಲೇಟ್ ಆಗ್ತಿತ್ತು. ಸೊ ಅದಕ್ಕೆ ಇವಾಗ ನೋಡಿ, ಅದನ್ನು ಕೂಡ ಕ್ಲಿಯರ್ ಮಾಡಿದ್ದೀನಿ ನಾನು. ಅದನ್ನು ಅಪ್ಲೋಡ್ ಬಿಟ್ ಡಾಕ್ಯುಮೆಂಟಲ್ಲಿ ಪ್ರತಿಯೊಂದು ಕೂಡ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಆಗಿದೆ. ಸೊ ನೆಕ್ಸ್ಟ್ ಬರುವಂಥದ್ದು ಐಟಮ್ ವೈಸ್ ಫೈನಾನ್ಷಿಯಲ್ ಆಫರ್ ಅಂತ ಇದೆ. ಸೊ ಇದಕ್ಕೆ ನೀವು ಮೊದಲು ಏನಾಗ್ತಿದ್ರಿ, ಡೈರೆಕ್ಟಾಗಿ ಎಂಟ್ರಿ ಆಗ್ತಿದ್ರಿ. ಬಟ್ ಇವಾಗ ಆ ಥರ ಇಲ್ಲ. ಸೆಲೆಕ್ಟ್ ಸರ್ಟಿಫಿಕೇಟನ್ನು ಕ್ಲಿಕ್ ಮಾಡಿಬಿಟ್ಟೆ ನೀವು ಮುಂದೆ ಹೋಗಬೇಕಾಗ್ತದೆ. ಅಂದರೆ ಸೆಲೆಕ್ಟ್ ಸರ್ಟಿಫಿಕೇಟ್ ಅಂದ್ರೆ ಯಾವುದು, ಡಿಜಿಟಲ್ ಸೈನ್ ಸರ್ಟಿಫಿಕೇಟ್ DSC ನಾವೇನು ಕೊಟ್ಟಿರ್ತೀವಲ್ಲ, ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ನೀವು ಮುಂದುವರಿಬೇಕಾಗ್ತದೆ. ಎಲ್ಲ ಸರ್ಟಿಫಿಕೇಟು ಕೂಡ ಆಗಲ್ಲ. ನಿಮಗೆ ನಾವು ಯೂಸರ್ ID password ಕೊಟ್ಟು ಯಾವ ಸರ್ಟಿಫಿಕೇಟ್ಸನ್ನು ಕೊಟ್ಟಿರ್ತೀವೋ DSC ಟೋಕನನ್ನು, ಸೊ ಅದನ್ನೇ ನೀವು ಸೆಲೆಕ್ಟ್ ಮಾಡಿಕೊಂಡು ನೀವು ಅಪ್ಲೈ ಮಾಡುವಂಥದ್ದು. ಇವಾಗ ನೋಡಿ, ನೀವು ನಾನು ಆಲ್ರೆಡಿ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ನನ್ನ ಸರ್ಟಿಫಿಕೇಟ್ ಇದೆ, ಶೋ ಆಗ್ತಾ ಇದೆ. ಸೊ ಅದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಮಾಡ್ತೀನಿ. ಸೊ ಇದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ನೀವು ನಿಮ್ಮ DSCಯನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಅಲ್ಲಿ ಬರುತ್ತೆ. ಸೊ ಬಂದಮೇಲೆ ಅಲ್ಲಿ ನಿಮ್ಮದು ಇದು ಬರುತ್ತೆ, ಏನು ಹೇಳಿ, DSC pin ಕೇಳುತ್ತೆ. ಸೊ ನೀವು ಪಿನ್ನನ್ನು ಎಂಟರ್ ಮಾಡಿ. ನೆಕ್ಸ್ಟು ಸೈನ್ ಇನ್ ಕಂಪ್ಲೀಟೆಡ್ ಅಂತ ಬರುತ್ತೆ. ಹಾಗೆಯೇ ಕೆಳಗಡೆ ಇನ್ನೊಂದು ಆಪ್ಷನ್ ಬರುತ್ತೆ, ಸೈನ್ ಇನ್ ಸಕ್ಸಸ್ಫುಲ್ ಅಂತ. ಸೊ ಅದನ್ನು ಬಂದಮೇಲೆ ನೀವು ಕಂಟಿನ್ಯೂ ಅಂತ ಆಪ್ಷನ್ ಬರುತ್ತೆ. ಸೊ ಇವಾಗ ನೋಡ್ಬೋದು ಸೈನ್ ಇನ್ ಸಕ್ಸಸ್ಫುಲ್ ಅಂತ. ಸೊ ಇವಾಗ ನಾನು ಕಂಟಿನ್ಯೂನ ಕ್ಲಿಕ್ ಮಾಡ್ತೀನಿ. ಸೊ ಈ ಥರ ಕಂಟಿನ್ಯೂ ಕ್ಲಿಕ್ ಮಾಡಿದ್ರೆ ಮಾತ್ರ ನೀವು ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಕ್ಕಾಗತ್ತೆ, ಇಲ್ಲಾಂದರೆ ನಿಮ್ಗೆ ಹೋಗ್ಲಿಕ್ಕಾಗಲ್ಲ. ಸೊ ಇದಾದ ನಂತರ ನೀವು ನೆಕ್ಸ್ಟ್ ಬಂದುಬಿಟ್ಟು ಅಲ್ಲಿ ಕ್ಲಿಕ್ ಮಾಡಿದಾಗ ಇನ್ನೊಂದು ಆಪ್ಷನ್ಸಲ್ಲಿ ಡೈರೆಕ್ಟಾಗಿ ರೇಟ್ ಹಾಕೋದು ಕೂಡ ಇದರಲ್ಲಿ ಬರುತ್ತೆ. ಸೊ ಇದರಲ್ಲಿರುವಂಥ ರೇಟ್ಸ್ ಏನು ನಾನು ಡೀಟೇಲಾಗಿ ಹೇಳಲಿಕ್ಕೆ ಹೋಗಲ್ಲ. ನೀವು ಆಲ್ರೆಡಿ ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ ರೇಟ್ ಹೇಗೆ ಹಾಕೋದು ಅಂತ. ನಾನು ಇದರಲ್ಲಿ ಜಸ್ಟ್ ಒಂದು 10 ರುಪೀಸ್ ಅಂತ ಎಲ್ಲವಕ್ಕೂ ಕೂಡ ಎಂಟ್ರಿ ಮಾಡ್ತಾ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಪ್ರತಿಯೊಂದಕ್ಕೂ ಅದಕ್ಕೆ ರೇಟ್ ನೋಡ್ತಾ ಅದಕ್ಕೆ ನಾವು ಡೈರೆಕ್ಟಾಗಿ ಮತ್ತು ಪರ್ಸೆಂಟೇಜ್ ಕ್ಯಾಲ್ಕುಲೇಷನ್ ಮಾಡ್ತಾ ಹೋದರೆ ವಿಡಿಯೋ ಕೂಡ ಲೆಂದಿ ಆಗುತ್ತೆ. ಅದೇ ಪರ್ಪಸ್ಸಿಗೆ ನಾನು ಡೈರೆಕ್ಟಾಗಿ ಒಂದು ರೇಟ್ ಹಾಕ್ತಾಯಿದ್ದೀನಿ. ಮ್ಯಾನುವಲ್ ಆಗಿ ಒಂದು 10 ರುಪೀಸ್ ಎಲ್ಲವಕ್ಕೂ ಕೂಡ ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ನೀವು ನೋಡುವಂಥದ್ದು ಇದಕ್ಕೆ ಇದ್ರ ಬಗ್ಗೆ ಏನೇ ಡೌಟ್ ಇದ್ದರೂ ನಿಮಗೆ ಪ್ರೀವಿಯಸ್ ಎಲ್ಲ ನಾನು ವೀಡಿಯೋಸ್ ನೋಡಿದ್ದೆ, ಟೆಂಡರ್ ಸಬ್ಮಿಷನ್ ವೀಡಿಯೋಸು. ಸೊ ಅದನ್ನು ನಾನು ಪ್ರತಿಯೊಂದನ್ನು ಕೂಡ ಹೇಳಿದ್ದೀನಿ. ಸೊ ಇದರಲ್ಲಿ ನಾನು ಅದ್ರ ಬಗ್ಗೆ ಮತ್ತೆ ಡೀಟೇಲ್ ಆಗಿ ಹೋಗಲ್ಲ. ಈ ವಿಡಿಯೋದಲ್ಲಿ ನಿಮಗೆ ಮೇಜರಾಗಿ ಕೊಡುವಂಥದ್ದು ನೀವು ಪೋರ್ಟಲ್ ಅಂದರೆ eprocurement Karnataka ಪೋರ್ಟಲ್ದು ವರ್ಷನ್ 2ದಲ್ಲಿ ಗ್ರಾಫಿಕ್ಸಲ್ಲಿ ಯಾವ ರೀತಿ ಚೇಂಜಸ್ ಇದೆ, ಸೊ ಯಾವ ರೀತಿ ನೀವು ಎಂಟ್ರಿ ಆಗೋದು, ಎಕ್ಸಿಟ್ ಆಗೋದು, ಅದ್ರ ಬಗ್ಗೆ ಮಾತ್ರ ಈ ವಿಡಿಯೋದಲ್ಲಿ ಹೇಳ್ಕೊಡುವಂಥದ್ದು. ಸೊ ಇವಾಗ ನಾನು ಮ್ಯಾನುವಲ್ ಆಗಿ ರೇಟನ್ನು ಎಂಟ್ರಿ ಮಾಡಿದ್ದೀನಿ. ಸೊ ನೀವು ನೋಡ್ಕೊಳ್ಳಿ, ಇದೆಲ್ಲ ಪರ್ಸೆಂಟೇಜ್ ಕ್ಯಾಲ್ಕುಲೇಷನ್ನು ಪ್ರತಿಯೊಂದು ಅಬೋವ್ ಬಿಲೋ ಎಲ್ಲವೂ ಕೂಡ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಾಗಿದೆ. ಸೊ ನೀವು ಅದೆಲ್ಲ ನೋಡಿಕೊಂಡು ಇದನ್ನು ಎಂಟ್ರಿ ಮಾಡಿ. ಇದರಲ್ಲಿ ಯಾವುದೇ ಕೂಡ ಚೇಂಜಸ್ ಇರೋಲ್ಲ. ಸೊ ನಿಮಗೆ ಯಾವ ರೇಟ್ ಬರುತ್ತೋ ಹಾಕ್ಕೊಳ್ಳಿ. ನಾನಂತೂ 10 ರುಪೀಸ್ ಎಲ್ಲವಕ್ಕೂ ಕೂಡ ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಇದು BWSSB work, so pipeline work I think. So ರೇಟೆಲ್ಲ upload ಮಾಡಿ ಆಗಿದೆ, ಇವಾಗ ನೀವು ನೋಡ್ತಾ ಇರ್ಬೋದು.
ಇವಾಗ ಕಂಟಿನ್ಯೂ ಅಂತ ಆಪ್ಷನ್ಸ್ ಇದೆ. ಸೊ ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ bid item prices are saved successfully ಅಂತ ಇದೆ. ಸೊ ಅದೆಲ್ಲ ಮಾಡಿದ ತಕ್ಷಣ ನೆಕ್ಸ್ಟ್ ನೀವು ಲಾಸ್ಟ್ ಪೇಜಿಗೆ ಬರ್ತೀರಾ. ಸೊ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅದು ಡಿಕ್ಲರೇಷನ್ ಮಾಡೋಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ನಿಮ್ಮದು ಟೆಂಡರ್ ಫೀ ಮತ್ತು EMD processing fee ಯಾವುದೂ ಕೂಡ ಇದರಲ್ಲಿ ಕ್ಲಿಯರ್ ಆಗಿಲ್ಲ. ಅದೇ ಕಾರಣಕ್ಕೆ ಅದು ನಿಮಗೆ ನೆಕ್ಸ್ಟ್ ಶೋ ಆಗ್ತಾ ಇಲ್ಲ. ಬಟ್ ಇದನ್ನು ನಾನು ಅದನ್ನು ಯಾಕೆ ಮಾಡಿಲ್ಲ ಅಂತ ನೀವು ಕೇಳ್ಬೋದು, ಪ್ರೊಸೆಸಿಂಗ್ ಫೀ ಮತ್ತು EMDಯನ್ನು. ಸೊ ಅದು ಮೊದಲೆಲ್ಲ ನಾವೇನು ಮಾಡಿ ಡಮ್ಮಿಯಾಗಿ ಸಬ್ಮಿಟ್ ಮಾಡ್ತಿದ್ವಿ, ಬಟ್ ಇದರಲ್ಲಿ ಆ ಥರ ಏನು ಮಾಡೋಕ್ಕಾಗಲ್ಲ. ಅದೇ ಕಾರಣಕ್ಕೆ ನಾನು ಅದು ಎರಡನ್ನೂ ಕೂಡ ನಾನು ಪೇಮೆಂಟ್ ಮಾಡಿಲ್ಲ. ಇನ್ನು ಮುಂದೆ ಯಾವುದಾದ್ರೂ ಟೆಂಡರ್ ಸಬ್ಮಿಟ್ ಮಾಡಬೇಕಾದ್ರೆ, ರಿಯಲಾಗಿ ಸಬ್ಮಿಟ್ ಮಾಡಬೇಕಾದ್ರೆ ಅದನ್ನು ಕೂಡ ನಾನು ನಿಮಗೆ ಲೈವಲ್ಲಿ ತೋರಿಸಿ ಕ್ಲಿಯರಾಗಿ ತೋರಿಸ್ಕೊಡ್ತೀನಿ ಯಾವ ರೀತಿ EMD ಮತ್ತು ಟೆಂಡರ್ ಫೀಯನ್ನು ಪಾಸ್ ಮಾಡೋದು ಅಂತ. ಸೊ ಇವಾಗ ನೀವು ನೋಡುವಂಥದ್ದು ಜಸ್ಟ್ ನಾನು ಮೇಜರಾಗಿ ಗ್ರಾಫಿಕ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಹೊಸ ವರ್ಷನ್ ಬಗ್ಗೆ. ಸೊ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ಇದರಲ್ಲಿ ಬಿಡ್ ಸಬ್ಮಿಷನ್ ಸಮ್ಮರಿಯನ್ನು ನೋಡೋಕ್ಕಾಗಲ್ಲ, ನಿಮಗೆ ಫ್ಯೂಚರಲ್ಲಿ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. Thank you.